ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಕುಮಟಾ ಘಟಕದಿಂದ ತಾಲೂಕಿನ ವಿವಿಧ ಪ್ರೌಢಶಾಲೆಗಳ ವಿದ್ಯಾರ್ಥಿಗಳಿಗೆ ಅಭಿಪ್ರೇರಣಾ ಶಿಬಿರ ಕೆಪಿಎಸ್ ನೆಲ್ಲಿಕೇರಿಯಲ್ಲಿ ಯಶಸ್ವಿಯಾಗಿ ನಡೆಯಿತು.
ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಕುಮಟಾ ಮತ್ತು ರಾಜ್ಯ ಸರ್ಕಾರಿ ನೌಕರರ ಸಂಘ ಕುಮಟಾ ಘಟಕದ ಸಹಕಾರದಲ್ಲಿ ಹಮ್ಮಿಕೊಂಡ ಅಭಿಪ್ರೇರಣಾ ಶಿಬಿರವನ್ನು ಕುಮಟಾ ಉಪವಿಭಾಗಾಧಿಕಾರಿ ಶ್ರವಣ್ ಕುಮಾರ್ ಪಿ ಉದ್ಘಾಟಿಸಿ ಮಾತನಾಡಿದರು. ವಿದ್ಯಾರ್ಥಿಗಳಿಗೆ ಸಮಯದ ಸದುಪಯೋಗ, ಒತ್ತಡ ನಿರ್ವಹಣೆಯ ಮೂಲಕ ಉತ್ತಮ ಫಲಿತಾಂಶವನ್ನು ಪಡೆಯುವಂತೆ ಪ್ರೇರೇಪಿಸಿದರು.
ಇದ್ದೀರಾ? ಸೊ ಇದು ಎಲ್ಲರೂ ಇದೇ ಹೇಳ್ತಾರೆ. ಈಗ ನಾನು ನಿಮಗೆ ಒಂದು ಶಾರ್ಟ್ ಆಗಿ ಹೇಳ್ತೀನಿ. ಈಗ ಟೆಂತಲ್ಲಿದ್ದರೆ ಏನಂತಾರೆ, ಟೆಂತ್ ಇಂಪಾರ್ಟೆಂಟ್, ನೀವು ಓದ್ಕೋಬೇಕು, ಲೈಫ್ ಸೆಟ್ ಆಗುತ್ತೆ. ಮತ್ತು ನೀವು PU ಓದಾದ್ಮೇಲೆ PU second year important, ನಿಮ್ಮ ಲೈಫ್ ಸೆಟ್ ಆಗುತ್ತೆ. ಮತ್ತು ಗ್ರ್ಯಾಜುಯೇಷನ್ ಸೆಟ್ ಆಗುತ್ತೆ. ಸೊ ನೀವು ಇದು ಒನ್ ಸ್ಟೇಜ್ ಥರ ನೋಡಬಾರ್ದು. ಇದು ಜಸ್ಟ್ ಒಂದು ಆಸ್ ಪಾರ್ಟ್ ಆಫ್ ನಿಮ್ಮ ಲೈಫೇ. ನಮ್ಮ ಲೈಫಲ್ಲಿ ಎಷ್ಟೋ ಸ್ಟ್ರಗಲ್ಸ್ ಬರ್ತಾ ಇರ್ತವೆ, ನಮಗೆ ಲೈಫಲ್ಲಿ ಎಷ್ಟೋ ಇಶ್ಯೂಸ್ ಬರ್ತಾ ಇರ್ತವೆ. ಬಟ್ ಪ್ರಾಕ್ಟಿಕಲ್ ಆಗಿ, ಕಾಮ್ ಆಗಿ ಆ ಸಿಚುವೇಶನ್ನ ಹೇಗೆ ನಾವು ಕ್ರಾಸ್ ಮಾಡಬೇಕಂತ ಆ ಒಂದು ಥಾಟ್ ಪ್ರೊಸೆಸಿಂದ ನಾವು ಫರ್ದರ್ ಮೂವ್ ಆಗಿದ್ರೆ ಬೆಟರ್. ಈಗ ನೀವು ಜಸ್ಟ್ ಇದು ನಾನು ಟೆಂತ್ ಎಕ್ಸಾಮ್ಸ್, ಟೆಂತ್ ಎಕ್ಸಾಮ್ಸ್ ಅಂತ ಅನ್ನೆಸರಿ ಪ್ರೆಷರ್ಸ್ ಬಿಲ್ಡಪ್ ಮಾಡಬಾರ್ದು. ಓಕೆ, ಇದು ಒಂದು ಪ್ರಾಬ್ಲಮ್, ಟೆಂತ್ ಎಕ್ಸಾಮ್ಸ್ ಇದೆ, ಸಬ್ಜೆಕ್ಟ್ ಡಿಫಿಕಲ್ಟ್ಸ್ ಆಗಿದ್ದಾವೆ, ಸಬ್ಜೆಕ್ಟ್ ತುಂಬ, ಸಿಲೆಬಸ್ ತುಂಬ ಜಾಸ್ತಿ ಇದೆ. ಅದು ಎಲ್ಲರಿಗೂ ನಿಮ್ಗೆ ಗೊತ್ತಿರತ್ತೆ. But how do we cross over it ಅಂದರೆ ನಾವು ಹೇಗೆ ಕ್ರಾಸ್ ಮಾಡಬೇಕಂತ. ಓಕೆ, ಈ ಇಂಪಾರ್ಟೆಂಟ್ ಚಾಪ್ಟರ್ಸ್ ಇದು ಇದ್ದಾವೆ, important repetitive questions, previous year questions ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ಯಾವ ಸಬ್ಜೆಕ್ಟ್ ಯಾವ ಸೆಕ್ಷನಲ್ಲಿ ಜಾಸ್ತಿ ಫೋಕಸ್ ಮಾಡ್ತಾ ಇದ್ದಾರಂತೆ. ನೀವು ಅದು ನೋಡಿದರೆ ಈಸಿಯಾಗಿ ಹೋಗ್ಬೋದು. So don't see it just as an exam. ಈಗ ನಾನು ಓಕೆ, ನಾನು ಟೆಂತ್ ಒಂದು ಪಾಸ್ ಆಗಿದ್ರೆ ನನ್ನ ಲೈಫ್ ಸೆಟ್ ಆಗುತ್ತೆ, ಇಲ್ಲಾಂದ್ರೆ ನಾನು ಟ್ವೆಲ್ತ್ ಪಾಸ್ ಆದರೆ ಲೈಫ್ ಸೆಟ್ ಆಗುತ್ತೆ ಅಂತೆ ಆ ಥಾಟ್ ಪ್ರೊಸೆಸಲ್ಲಿ ಇರಬಾರ್ದು. ಮೇನ್ ಥಾಟ್ ಪ್ರೊಸೆಸ್ ಏನಂದ್ರೆ, ಲೈಫಲ್ಲಿ ಎಷ್ಟೋ ಡಿಫಿಕಲ್ಟೀಸ್ ಬರ್ತಾ ಇರ್ತವೆ, ಬಟ್ ನಾವು ಹೇಗೆ ಅದು ಕ್ರಾಸ್ ಮಾಡ್ತೀವಿ ಅಂತ ಆ ಥಾಟ್ ಪ್ರೊಸೆಸಲ್ಲಿ ಇರಬೇಕು. ಈಗ ಆಯ್ತು.
ಡಯಟ್ ಪ್ರಾಚಾರ್ಯರಾದ ಎನ್ಆರ್ ಹೆಗಡೆ ಮಾತನಾಡಿ, ಅನೇಕ ಮಹಾನ್ ವ್ಯಕ್ತಿಗಳ ಉದಾಹರಣೆಯ ಮೂಲಕ ವಿದ್ಯಾರ್ಥಿಗಳಿಗೆ ಉತ್ತಮ ಫಲಿತಾಂಶ ಪಡೆಯುವಂತೆ ಪ್ರೇರೇಪಿಸಿದರು. ಕುಮಟಾ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಉದಯ್ ನಾಯ್ಕರವರು ಮಾತನಾಡಿ, ಎಸ್ಎಸ್ಎಲ್ಸಿ ವಿದ್ಯಾರ್ಥಿ ಜೀವನದ ಮುಖ್ಯವಾದ ಘಟ್ಟವಾಗಿದ್ದರಿಂದ ಇರುವಂತಹ ದಿನಗಳನ್ನು ಸದುಪಯೋಗಪಡಿಸಿಕೊಂಡು ಉತ್ತಮ ಅಂಕ ಗಳಿಸುವಂತೆ ಕರೆ ನೀಡಿದರು. ನೌಕರರ ಸಂಘದ ಕಾರ್ಯದರ್ಶಿ ಉಮೇಶ್ ನಾಯ್ಕ್ ಮಾತನಾಡಿ, ಕಳೆದ 2 ವರ್ಷಗಳಿಂದ ಸಂಘ ಇಂತಹ ಅನೇಕ ಶೈಕ್ಷಣಿಕ ಕಾರ್ಯಕ್ರಮಕ್ಕೆ ಸದಾ ಇಲಾಖೆಯೊಂದಿಗೆ ಕೈಜೋಡಿಸುತ್ತಿದೆ. ಶಿಬಿರದ ಸಂಪೂರ್ಣ ಪ್ರಯೋಜನವನ್ನು ವಿದ್ಯಾರ್ಥಿಗಳು ಪಡೆದುಕೊಳ್ಳುವಂತೆ ತಿಳಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ನೌಕರರ ಸಂಘದ ಅಧ್ಯಕ್ಷರಾದ ವಿನಾಯಕ್ ಭಂಡಾರಿಯವರು ಮಾತನಾಡಿ, ಶಿಬಿರದಲ್ಲಿ ತಿಳಿಸಿದ ಎಲ್ಲ ವಿಷಯಗಳನ್ನು ವಿದ್ಯಾರ್ಥಿಗಳು ಮನದಟ್ಟು ಮಾಡಿಕೊಂಡು ಉತ್ತಮ ಅಂಕಗಳನ್ನು ಗಳಿಸಿ ಶಾಲೆಗೆ, ಸಮಾಜಕ್ಕೆ ಕೀರ್ತಿಯನ್ನು ತರುವಂತೆ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕ ಟಿಎನ್ ಗೌಡ, ಚಿತ್ರಗಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯ ಪಾಂಡುರಂಗ್ ವಾಗ್ರೇಕರ್, ಮುಖ್ಯ ಶಿಕ್ಷಕರುಗಳಾದ ಎಸ್ಎಸ್ ಕೋರವರ್, ಮಾಧ್ಯಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಅನಿಲ್ ರೋಡ್ರಗಸ್, ಪ್ರೌಢಶಾಲಾ ಶಿಕ್ಷಕರ ಸಂಘದ ಬೀರ್ದಾಸ್ ಗುನ್ಗಾ, ಕ್ರೈಸ್ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಲಕ್ಷ್ಮೀ ಶೆಟ್ಟಿ, ಉಪನ್ಯಾಸಕ ಆನಂದು ವೈನಾಯ್ಕ್, ಪ್ರಭಾರಿ ಬಿಆರ್ಸಿ ವಿಜಯಲಕ್ಷ್ಮಿ ಹೆಗಡೆ ಉಪಸ್ಥಿತರಿದ್ದರು. ಸಹಶಿಕ್ಷಕಿ ಕಾಮಾಕ್ಷಿ ನಾಯಕ್ ನಿರೂಪಿಸಿದರು. ಎಸ್ಎಸ್ಎಲ್ಸಿ ನೋಡಲ್ ದಿನೇಶ್ ಪಂಡಿತ್ ವಂದಿಸಿದರು. ವಿವಿಧ ಶಾಲೆಗಳಿಂದ ಒಟ್ಟು 160 ವಿದ್ಯಾರ್ಥಿಗಳು ಶಿಬಿರದಲ್ಲಿ ಪಾಲ್ಗೊಂಡು ಪ್ರಯೋಜನ ಪಡೆದರು. Canara Plus News, Kumta.